Hi, welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ಬೆಳಗ್ಗೆಯಿಂದಲೇ ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ದಿನಚರಿ ಸ್ಟಾರ್ಟ್ ಆಗೋದೇ ಬೆಳಗ್ಗೆ ಹೊಸ್ಲು ಪೂಜೆಯಿಂದ. ಸೊ ಹಂಗಾಗಿ ಇವತ್ತು ಬೆಳಗ್ಗೆ ಬೇಗ ಎದ್ದೆ ಅಲ್ವಾ, ಹಂಗಾಗಿ ಫಸ್ಟು ಹೊಸ್ಲು ಪೂಜೆನ ಮಾಡಿಬಿಟ್ಟು ಆನಂತರ ನಾನು ಬೇರೆ ಮಿಕ್ಕ ಕೆಲಸಗಳನ್ನ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಾಗಿಲನ್ನ ತೊಳೆದ್ಬಿಟ್ಟು ಅರಿಶಿನ ಕುಂಕುಮನ ಇಡ್ತಾ ಇದ್ದೀವಿ. ನಾವು ಯಾವಾಗಲೂ ಅಷ್ಟೇ ಎದ್ದ ತಕ್ಷಣ ಹೆಣ್ಮಕ್ಳು ಆದವರು ಈ ರೀತಿ ಬಾಗಿಲು ಪೂಜೆನ ಅಂದರೆ ಹೊಸ್ಲು ಪೂಜೆನ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ಪಾಸಿಟಿವ್ ಥಾಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟಿಗೆ, ಅಂದರೆ ಇವತ್ತಿಂದಲ್ಲ, ತುಂಬ ಹಿರಿಯರು ಅವತ್ತಿನಿಂದನೂ ಅಷ್ಟೇ ಹೊಸ್ಲು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಅದನ್ನು ಗಮನದಲ್ಲಿಟ್ಕೊಂಡು ಯಾವಾಗಲೂ ಅಷ್ಟೇ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಪೂಜೆ ಮಾಡೋದೇ ಹೊಸ್ಲುಗೆ. ಹೊಸ್ಲು ಪೂಜೆ ಮಾಡಿ ಆನಂತರ ನಾನು ಮಿಕ್ಕ ಎಲ್ಲ ಕೆಲಸಗಳನ್ನ ಸಹ ಮಾಡ್ಕೋತೀನಿ. ಇವತ್ತು ಅದೇ ರೀತಿ ನಾನು ಬೆಳಗ್ಗೆ ಬೇಗ ಎದ್ದ ತಕ್ಷಣ ಹೊಸ್ಲು ಪೂಜೆನ ಮಾಡೋಣ ಅಂತ ಅಂದ್ಬಿಟ್ಟು ಅರಿಶಿನ ಕುಂಕುಮನ ಇಟ್ಟು ರಂಗೋಲಿ ಬಿಟ್ಟು ಹೂವನ್ನು ಇಟ್ಟು ನಾನು ಪೂಜೆ ಮಾಡಿಕೊಂಡೆ. ಇನ್ನು ಒಳಗಡೆ ಬಂದುಬಿಟ್ಟು ನಾನು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಬಂದೆ. ಇನ್ನು ಒಳಗಡೆ ಬಂದ ತಕ್ಷಣ ಅಡುಗೆ ಮಾಡೋದಕ್ಕಿಂತ ಮುಂಚೆ ನಾವು, ಏಕೆಂದರೆ ಮನೆಯಲ್ಲಿ ನೈಟೆಲ್ಲ ಕಿಟಕಿನ ವಿಂಡೋನ ಎಲ್ಲ ಕ್ಲೋಸ್ ಮಾಡಿರ್ತೀವಲ್ವ, ಸೊ ಹಂಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಮನೇಲಿರುವಂತಹ ಕೆಟ್ಟ ಸ್ಮೆಲ್ ಆಗಿರ್ಬೋದು, ಗಾಳಿ ಇರುತ್ತಲ್ವ, ಅದೆಲ್ಲ ಆಚೆ ಹೋಗಲಿ ಅಂದ್ಬಿಟ್ಟು ವಿಂಡೋನ ತೆಗೆದ್ಬಿಟ್ಟು ಆನಂತರ ನಾನು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಬೆಳಗ್ಗೆ ನಾವು ಒಲೆ ಅಡುಗೆ ಮಾಡೋದಕ್ಕಿಂತ ಮುಂಚೆ ಈ ರೀತಿ ನಾವು ಒಲೆನೆಲ್ಲ ನೀಟಾಗಿ ಒರೆಸ್ಬಿಟ್ಟು ತೊಳೆದ್ಬಿಟ್ಟು ಅರಿಶಿನ ಕುಂಕುಮನ ಇಟ್ಟು ಅಗ್ನಿ ದೇವನಿಗೆ ನಾವು ನಮಸ್ಕಾರನ ಮಾಡಿಕೊಂಡು ಅನಂತರ ನಾವು ಅಡುಗೆನ ಸ್ಟಾರ್ಟ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ಅದೇ ರೀತಿ ಯಾವಾಗಲೂ ಪಾಲನೆ ಮಾಡ್ತೀನಿ. ಅಂದರೆ ನಾನು ಪ್ರತಿದಿನ ಇದೇ ರೀತಿ ಮಾಡ್ತೀನಿ ಅಂತಲ್ಲ, ವಾರದಲ್ಲಿ 2 ದಿನ ಮಾತ್ರ ಈ ರೀತಿ ಮಾಡ್ಕೋತೀನಿ. ಗುರುವಾರ ಮತ್ತು ಶನಿವಾರ ಮಾತ್ರ. ಯಾವುದೇ ಕಾರಣಕ್ಕೂ ನಾನು ಈ ರೀತಿ ಒಲೆಗೆ ಪೂಜೆ ಮಾಡ್ದಲೇ ಅಡುಗೆ ಮಾಡಲ್ಲ. ಪ್ರತಿದಿನವೂ ಅಷ್ಟೇ ಗ್ಯಾಸ್ನ ಒರೆಸ್ತೀನಿ, ಬಟ್ ಆದರೆ ಈ ರೀತಿ ಪೂಜೆ ಮಾಡಲ್ಲ. ಗುರುವಾರ ಮತ್ತು ಶನಿವಾರ ಮಾತ್ರ ನಾನು ಈ ರೀತಿ ಪೂಜೆನ ಮಾಡಿಕೊಂಡು ಆನಂತರ ನಾನು ಅಡುಗೆನ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅದು ಏನೋ ಅಭ್ಯಾಸ ಆಗಿಬಿಟ್ಟಿದೆ ತುಂಬ, ಅದಕ್ಕೋಸ್ಕರ ನಾನು ಈ ರೀತಿ ಪೂಜೆನ ಮಾಡ್ಕೋತೀನಿ. ಇನ್ನು ಕಾಫಿ ಮಾಡೋಣ, ಟೀ ಮಾಡೋಣ ಅಂತಂದ್ಬಿಟ್ಟು ನಾನು ಟೀನ ಮಾಡ್ತಾಯಿದ್ದೀನಿ. ಸೊ ನಾನು ಶುಂಠಿ ಹಾಕಿ ಟೀ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಶುಂಠಿ ಹಾಕಿ ಟೀ ಮಾಡಿದ್ದೀನಿ. ನಾನು ಅಣ್ಣನ ಮಲ್ಕೊಂಡೇ ಇದ್ದ, ಎದ್ದು ಕೂತಿದ್ದ. ಸೊ ಅವನಿಗೂ ಸ್ವಲ್ಪ ಟೀನ ಕೊಟ್ಟು, ನಮ್ಮ ಮನೆಯವರು ಏನೋ ಮೊಬೈಲ್ ಏನೋ ಚಾರ್ಜ್ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ಸೊ ಅವ್ರಿಗೂ ಸ್ವಲ್ಪ ಟೀನ ಕೊಟ್ಟು ನಾನು ಟೀನ ಕುಡಿದೆ. ಇನ್ನು ಇವತ್ತಿನ ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಗ ಮನೇಲಿ ಸ್ವಲ್ಪ ಬೀಟ್ರೂಟ್ ಇತ್ತು, ಹಂಗಾಗಿ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಬೀಟ್ರೂಟ್ chapati ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ನಮ್ಮ ಮನೆಯವರು ತರಕಾರಿ ತರುವಾಗ ಪಟ್ಲಕಾಯಿ ತಂದಿದ್ದರು. ಸೊ ಹಂಗಾಗಿ ಪಟ್ಲಕಾಯಿ ಪಲ್ಯ ಮಾಡೋಣ, ಒಂದು 2-3 ಡೇಸ್ ಆಗಿತ್ತು ತಂದುಬಿಟ್ಟು ಮತ್ತೆ ಬಾಡಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಪಲ್ಯ ಮಾಡ್ಕೊಂಡು chapati ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ನಾನು chapati ಮಾಡೋದಕ್ಕೆ ಯಾವ ರೀತಿ ಮಾಡ್ಕೋತೀನಿ chapatiನ ಅಂದರೆ, ಒಂದು ಬೀಟ್ರೂಟ್ನ ಹಚ್ಕೊಂಡಿದ್ದೀನಿ. ಬೀಟ್ರೂಟಿನ ಜೊತೆಗೆ ಒಂದು 2 ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಒಂದು ಪಕ್ಕದಲ್ಲಿ ಇಟ್ಕೊಂಡು. ಈಗ ಪಟ್ಲಕಾಯಿನ ಹಚ್ಕೋತಾ ಇದ್ದೀನಿ. ಪಟ್ಲಕಾಯೆಲ್ಲ ಹಚ್ಕೊಂಡಾದಮೇಲೆ ನಾನು ಹಿಟ್ಟನ್ನ ಕಲಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಆಗಲೇ ಏನು ರುಬ್ಕೊಂಡಿದ್ದೆ, ಬೀಟ್ರೂಟು, ಹಸಿಮೆಣ್ಸಿಕಾಯಿ, ಶುಂಠಿನ ಹಾಕಿ ರುಬ್ಕೊಂಡಿದ್ದೆ ಅಲ್ವಾ. ಸೊ ಆ ಮಿಶ್ರಣನ ನಾನು ಇದರೊಳಗಡೆ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು chapatiಗೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ನಾನು ಹಿಟ್ಟನ್ನು ಕಲಿಸ್ಕೊಂಡು ಒಂದು 10ರಿಂದ 20 ನಿಮಿಷ ನೆನೆಸಲಿಟ್ಟಿದ್ದೆ. ಅಂದರೆ ಒಂದು 20 ನಿಮಿಷ ನೆನೆದ್ರೆ ಅದು ತುಂಬ ಚೆನ್ನಾಗಿ ಸಾಫ್ಟಾಗಿ chapati ಬರ್ತವೆ ಅಂತ ಹೇಳ್ಬಿಟ್ಟು ನಾನು ಒಂದು 20 ನಿಮಿಷ ನೆನೆಸಿಟ್ಟಿದ್ದೀನಿ. ಈ ರೀತಿಯಾಗಿ ನಾವು ಸಾಫ್ಟಾಗಿ ಕಲಿಸ್ಕೊಂಡ್ಬಿಟ್ಟು ಒಂದು 20 ನಿಮಿಷ ನಾವು ನೆನೆಸಿಡೋದ್ರಿಂದ chapati ತುಂಬ ಸಾಫ್ಟಾಗಿ ಬರ್ತವೆ ಅಂತೇಳಿ ಇಲ್ಲಿ ನೆನೆಸಿಟ್ಟಿದ್ದೀನಿ. ಇನ್ನು ನಾವು ಪಲ್ಯ ಮಾಡ್ಕೊಳ್ಳೋದಕ್ಕೆ ಇನ್ನು ಕಡಲೆ ಬೀಜದ ಪೌಡ್ರು ಬೇಕಾಗಿತ್ತು. ಸೊ ಹಂಗಾಗಿ ಪೌಡ್ರು ಯಾವಾಗಲೂ ಸ್ಟಾಕ್ ಇರೋದು, ಇವತ್ತು ಖಾಲಿಯಾಗಿತ್ತು. ಹಂಗಾಗಿ ಪೌಡ್ರು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೀಗ ಕಡಲೆ ಬೀಜದ ಪುಡಿನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 2 ಹಿಡಿಯಷ್ಟು ನಾವು ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೊಳ್ಳೋದು ಬೇಕು. ನಾವು ಈ ರೀತಿ ಹುರ್ಕೊಳ್ಳೋದ್ರಿಂದ ನಮಗೆ ಅಂದರೆ ಸಾಂಬಾರಿಗೆ ಪೌಡ್ರು ನಾವು ಯಾವುದೇ ಸಾಂಬಾರಿಗಾದರೂ ಹಾಕ್ಬಹುದು, ಇಲ್ಲ ಈ ರೀತಿ ನಾವು ಪಲ್ಯನ ಮಾಡ್ಕೋತೀವಲ್ವ ಆ ರೀತಿ ಆ ಪಲ್ಯಕ್ಕಾದರೂ ಹಾಕ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಕಡಲೆ ಬೀಜದ ಪುಡಿನ ನಾವು ಸೇರಿಸಿ ಅಡುಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನು ಕಡಲೆ ಬೀಜನ ಪೌಡ್ರ್ ಯಾವ ರೀತಿ ಮಾಡ್ಕೋತೀನಿ ಅಂತ ಅಂದ್ಬಿಟ್ರೆ, ಕಡಲೆ ಬೀಜನ ಸ್ವಲ್ಪ ರೋಸ್ಟಾಗಿ ಹುರ್ಕೋಬೇಕು. ನಾವು ಹೈ ಲೆವೆಲ್ ಒಲೆನ ಇಟ್ಕೊಂಡು ನಾವು ಹುರ್ಕೊಳ್ಳೋದ್ರಿಂದ ಬೇಗ ಸಿಪ್ಪೆ ಸೀದೋಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಲೋ ಲೆವೆಲಲ್ಲಿ ಒಲೆನ ಇಟ್ಕೊಂಡು ನಾವು ಕಡಲೆ ಬೀಜನ ಹುರ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಅವು ಚೆನ್ನಾಗಿ ಹುರಿದು ಪೌಡ್ರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನು ಅದ್ರ ಜೊತೆಗೆ ಒಂದೆರಡು ಲವಂಗ, ಮೆಣಸು, ಮೆಂತ್ಯ, ಅದ್ರ ಜೊತೆ ಸ್ವಲ್ಪ ಕಡಲೆಬೇಳೆನ ಹಾಕ್ಬಿಟ್ಟು ನಾನು ಈ ರೀತಿ ಎರಡನ್ನ ಮಿಕ್ಸ್ ಮಾಡಿಬಿಟ್ಟು ನಾನು ಪೌಡ್ರು ಮಾಡ್ಕೋತೀನಿ. ಈ ಪೌಡ್ರು ನಾವು ಚಿತ್ರಾನ್ನ ಗೊಜ್ಜಿಗಾಗಿರ್ಬೋದು, ಇಲ್ಲ ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಇನ್ನು ಸೊಪ್ಪು ಸಾರೆಲ್ಲ ಮಾಡ್ಕೋತೀವಲ್ವ, ಸೊಪ್ಪು ಸಾರಿಗಾಗಿರ್ಬೋದು, ಇಲ್ಲ ಈ ರೀತಿ ಪಲ್ಯಕ್ಕಾದರೂ ಆದರೂ ಸರಿ, ಈ ನೀಟಾಗಿ ನಾವು ಹಾಕ್ಕೊಂಡು ಪೌಡ್ರನ್ನ ಅಡುಗೆ ಮಾಡ್ಕೊಳ್ಳೋದ್ರಿಂದ ಅಡುಗೆ ತುಂಬ ರುಚಿಯಾಗಿರುತ್ತೆ. ಇನ್ನು ನಾನು ಪಲ್ಯನ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದು ಟೊಮೊಟೊನ ಹಣ್ಣು, ತುಂಬ ಹಣ್ಣಾಗಿರುವಂತಹ ಒಂದು ಟೊಮೊಟೊನ ಹಚ್ಕೊಂಡು ಅದ್ರ ಜೊತೆಗೆ ಒಂದು 6ರಿಂದ 7 ಒಣಮೆಣ್ಸಿಕಾಯಿನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಮಾಡಿಕೊಂಡಾಗ ನಾವು ಈ ರೀತಿ ಪೇಸ್ಟ್ ಆಗುತ್ತೆ. ಇನ್ನು ಇನ್ನೊಂದು ಬೌಲ್ಗೆ ಅದನ್ನು ಹಾಕ್ಕೊಂಡು ಇನ್ನೊಂದು ಜಾರಿಗೆ ನಾವು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಕಾಯಿ ತುರಿನ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಿಕ್ಸಿ ಮಾಡ್ಕೋತೀನಿ. ಮಿಕ್ಸಿ ಮಾಡಿಕೊಂಡು ಎಲ್ಲನೂ ಐಟಮ್ನ ನಾನು ಈ ರೀತಿ ಒಂದು ಕಡೆ ಜೋಡಿಸ್ಕೊಂಡಿದ್ದೀನಿ. ನಾವು ಯಾವಾಗ ಈ ರೀತಿ ಎಲ್ಲ ಐಟಮ್ನು ಒಂದು ಕಡೆ ಜೋಡಿಸಿಟ್ಕೊಂಡಾಗ ಅಡುಗೆ ಮಾಡೋಕ್ಕೆ ತುಂಬಾ ಸುಲಭ ಆಗುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಎಲ್ಲ ಒಂದು ಸೈಡ್ ತೆಗೆದಿಟ್ಕೊಂಡಿದ್ದೀನಿ. ಪಟ್ಲಕಾಯಿನೂ ಸಹ ನೀಟಾಗಿ ಚೆಂದಾಗಿ ಹಚ್ಚಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಾವು ಯಾವ ರೀತಿ ಪಲ್ಯ ಮಾಡ್ಕೊಳ್ಳೋದು ಅಂತಂದರೆ, ಮೊದಲಿಗೆ ಒಂದು ಕಡಾಯಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ನಾವು ಚೆನ್ನಾಗಿ ಎಣ್ಣೆನ ಕಾಯಿಸಬೇಕು. ನಾವು ಹಸಿ ಎಣ್ಣೆ ಅಂದರೆ ಇನ್ನು ಎಣ್ಣೆ ಕಾಯ್ದೇ ನಾವು ಸಾಸಿವೆ ಎಲ್ಲ ಹಾಕೋದ್ರಿಂದ ಅಷ್ಟು ರುಚಿ ಬರಲ್ಲ. ಸೊ ಯಾವತ್ತಾಗಲಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಒಲೆನ ಸ್ವಲ್ಪ ಲೋ ಲೋ ಮೀಡಿಯಮಲ್ಲಿ ಇಟ್ಕೊಂಡ್ಬಿಟ್ಟು ಸಾಸಿವೆನ ಹಾಕ್ಕೊಂಡು ಅದ್ರ ಜೊತೆಗೆ ಕರಿಬೇವನ್ನ ಹಾಕ್ಕೊಂಡು ಚಿಕ್ಕದಾಗಿ ಹೆಚ್ಕೊಂಡಿರೋಂತಹ ಈರುಳ್ಳಿನ ಹಾಕ್ಕೊಂಡು ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಟೊಮೊಟೊ ಹಾಕಬೇಕಾಯಿತು. ಆ ವಿಡಿಯೋ ಸ್ಕಿಪ್ ಆಗಿದೆ, ಸಾರಿ. ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ನಾವು ಪಟ್ಲಕಾಯಿನ ಏನು ಚಿಕ್ಕದಾಗಿ ಹಚ್ಕೊಂಡಿದ್ದೀವಿ ಆ ಪಟ್ಲಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಏನಿಲ್ಲ ಅಂದರೂ ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೋಬೇಕು. ಅದಾದ ನಂತರ ನಾವಾಗಲೇ ಏನು ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕಾಯಿ ತುರಿನ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ವಿ. ಆ ಪೇಸ್ಟನ್ನ ನಾವು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಆನಂತರ ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಹಾಕಬೇಕು. ಅರಿಶಿನ ಹಾಕೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ ಮತ್ತು ಕಲ್ಲರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೊಂಡು ನಾವು ಆಗಲೇ ಏನು ಪೇಸ್ಟ್ ಮಾಡ್ಕೊಂಡಿದ್ವಿ ಟೊಮೊಟೊ ಮತ್ತು ಒಣಮೆಣ್ಸಿಕಾಯಿನ ರುಬ್ಬಿರೋ ಅಂಥ ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇನ್ನು ಮನೇಲೇ ಮಾಡ್ಕೊಂಡಿರ್ತೀವಲ್ವ ಸಾಂಬಾರು ಪೌಡ್ರು, ಹಳ್ಳಿ ಸೈಡೆಲ್ಲ ಧನಿಯಾ ಹುರಿದ್ಬಿಟ್ಟು ಎಲ್ಲ ಪೌಡ್ರು ಮಾಡ್ತಾರೆ. ಅದೇ ರೀತಿ ನಾವು ಅಮ್ಮ ಮಾಡಿಕೊಟ್ಟಿದ್ದಾರೆ ಧನಿಯಾ ಪೌಡ್ರು. ಆ ಪೌಡ್ರನ್ನ ಹಾಕ್ಬಿಟ್ಟು ಸ್ವಲ್ಪ ಹುರ್ಕೊಂಡು ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕ್ಕೊಂಡಿರ್ತೀವಿ. ಯಾಕಂದರೆ ನಾವು ಆಗಲೇ ಗ್ರೈಂಡ್ ಮಾಡ್ಕೊಳ್ಳೋವಾಗ ಒಂದು 6ರಿಂದ 7 ಒಣಮೆಣ್ಸಿಕಾಯಿನ ಹಾಕಿರೋದ್ರಿಂದ ಈಗ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಒಂದು ಮೀಡಿಯಮಲ್ಲಿ ನಾವು ಖಾರದ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಸ್ವಲ್ಪ ಆಗ ಎಲ್ಲ ಫ್ರೈ ಮಾಡ್ಕೊಂಡು ಆದಮೇಲೆ ನಮ್ಗೆ ಎಷ್ಟು ನೀರು ಬೇಕು ಅಂದರೆ ಗ್ರೇವಿ ಬೇಕು ಅಂದರೆ ಇಲ್ಲ ಸಾಂಬಾರು ಥರ ಸ್ವಲ್ಪ ತೆಳುವಾಗಿರಬೇಕು ಅಂತಂದರೆ ನೀರು ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ನೀವು ನೀರನ್ನು ಹಾಕ್ಕೊಂಡು ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಸಹ ನಾವು ಈ ರೀತಿ ತಿರುಗಿಸ್ಬಿಟ್ಟು ನಾವಿನ್ನು ಆಗಲೇ ಏನು ಕಡಲೆ ಬೀಜದ ಪುಡಿ ಅಂದರೆ ಕಡಲೆ ಬೀಜದ ಪೌಡ್ರನ್ನ ರೆಡಿ ಮಾಡ್ಕೊಂಡಿದ್ವಿ. ಆ ಪೌಡ್ರನ್ನ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟಾದರೂ ಹಾಕಬೇಕು. ಹಾಕಿದ್ರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಗ್ರೇವಿ chapati, ದೋಸೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಹಂಗಾಗಿ ನಾನು ಆ ಪೌಡ್ರನ್ನ ಹಾಕ್ಬಿಟ್ಟು ಇನ್ನು ಪಕ್ಕದಲ್ಲಿ ಒಲೆ ಇನ್ನೊಂದು ಪಕ್ಕದಲ್ಲಿ ಒಲೆನ ಹಚ್ಬಿಟ್ಟು ಲಿಡ್ನ ಮುಚ್ಚಿ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಸೈಡಲ್ಲಿ chapati ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು chapati ಮಾಡ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಯಾಕೆ ಬೀಟ್ರೋಟ್ chapatiನ ಮಾಡ್ಕೊಂಡಿದ್ದೀನಿ ಅಂತಂದರೆ ನಿಜವಾಗ್ಲೂ ತುಂಬ ಹೆಲ್ತಿಯಾಗಿರುತ್ತೆ chapati. ಹಂಗಾಗಿ ಆಲ್ಮೋಸ್ಟ್ ನಾನು ಯಾವಾಗಲೂ ಹೀಗೆ chapati ಮಾಡ್ಕೊಳ್ಬೇಕಾದ್ರೆ ಈ ರೀತಿನ ಯಾವಾಗಲೂ ಶುಂಠಿ ಮತ್ತು ಹಸಿಮೆಣ್ಸಿಕಾಯಿ ಬೀಟ್ರೂಟನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ನಾವು chapati ಮಾಡ್ಕೊಳ್ಳೋದ್ರಿಂದ ತುಂಬ ಆರೋಗ್ಯಕರವಾದಂಥ ಡಿಶ್ ರೆಡಿಯಾಗುತ್ತೆ. ಸೊ ಹಂಗಾಗಿ ನಾವು ಈ ರೀತಿ ಯಾವಾಗಲೂ ಮಾಡ್ಕೋತೀನಿ. ನೀವು ಯಾರಿಗೆಲ್ಲ ಬೀಟ್ರೂಟ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅವರು ಈ ರೀತಿಯಾಗಿ ಮಾಡಿಕೊಂಡು chapatiನ ತಿನ್ಬೋದು ನೀವು, ತುಂಬ ರುಚಿಯಾಗಿರುತ್ತೆ. ಇನ್ನು ನಾವು ಈ ರೀತಿ ಯಾಕೆ ಜಾಸ್ತಿ chapatiನ ಮಾಡೋದಂದ್ರೆ ಶುಂಠಿ, ಇನ್ನು ನಾವು ಶುಂಠಿನ ಬಳಸ್ತೀವಿ ಅಡುಗೆಗೆ ಮಾತ್ರ, ಅಂದರೆ ಸಾಂಬಾರು ಪಲ್ಯಕ್ಕೆಲ್ಲ ಯೂಸ್ ಮಾಡಿರ್ತೀನಿ. ಸೊ ಇಲ್ಲಿ ನಾವು chapatiಗೂ ಶುಂಠಿನ ಹಾಕೋದ್ರಿಂದ, ಶುಂಠಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು, ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ನಮ್ಮ ಬೊಜ್ಜನ್ನು ಕರಗಿಸೋದಕ್ಕೆ ಶುಂಠಿ ತುಂಬಾ ಹೆಲ್ಪ್ಫುಲ್ಲಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೂ ಅಷ್ಟೇ ಶುಂಠಿನ ಯೂಸ್ ಮಾಡಿಕೊಂಡು ನಾನು ಚಪಾತಿನ ಮಾಡ್ಕೋತಿದ್ದೀನಿ. ಮಕ್ಕಳಿಗೂ ಅಷ್ಟೇ, ನಾವು ಯಾವಾಗ ಶುಂಠಿ ಜಾಸ್ತಿ ಬಳಸಿ ಅಡುಗೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮಕ್ಕಳಿಗೂ ಸಹ ಅವರು ಹೆಲ್ತಲ್ಲಿ ಯಾವುದೇ ಥರ ತೊಂದರೆನೂ ಆಗಲ್ಲ, ನೆಗಡಿ ಕೆಮ್ಮು ಇದ್ದರೂ ಸಹ ವಾಸಿಯಾಗುತ್ತೆ. ಹಂಗಾಗಿ ನಾನು ಜಾಸ್ತಿ ಅಂದರೆ ಪಲ್ಯಕ್ಕೂ ನಾನು ಶುಂಠಿನ ಯೂಸ್ ಮಾಡಿದ್ದೀನಿ, ಇಲ್ಲಿ ಚಪಾತಿಗೂ ಶುಂಠಿನ ಯೂಸ್ ಮಾಡಿದ್ದೀನಿ. ಅದನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಶುಂಠಿಯಿಂದ ತುಂಬಾ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ಇನ್ನು ನಮಗೆ ಪಲ್ಯನೂ ರೆಡಿಯಾಗಿತ್ತು. ನಾವು ಈ ಕ್ವಾಂಟಿಟಿಲಿ ಅಂದರೆ ಗ್ರೇವಿ ಯಾವ ರೀತಿ ಅಂದರೆ ನಿಮ್ಮ ಗ್ರೇವಿಗೆ ತಕ್ಕಂತೆ ನೀವು ಕ್ವಾಂಟಿಟಿ ತಕ್ಕಂತೆ ನೀವು ತೆಳು ಇಲ್ಲ ಗಟ್ಟಿಯಲ್ಲಿ ಮಾಡ್ಕೋಬೋದು. ನಾನು ಒಂದು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಇವತ್ತು ಆರೋಗ್ಯಕರವಾದ ಬೀಟ್ರೂಟ್ chapati ಮತ್ತು ಪಡವಲಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಇನ್ನು ಪಕ್ಕದಲ್ಲಿ ಸೌತೆಕಾಯಿ ಮತ್ತು ಕ್ಯಾರೆಟನ್ನು ಸಹ ತೊಗೊಂಡಿದ್ದೀನಿ. ಇದು ಇವತ್ತಿನ ನನ್ನ ಭಾನುವಾರದ ಸ್ಪೆಷಲ್ ವಿಡಿಯೋ ಆಗಿತ್ತು. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ನೋಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. Thank you all, bye, take care. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. Thank you.